ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. ಇಂದು ನಾವು ಒಂಬತ್ತನೇ ತರಗತಿ ಗಣಿತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ನೋಡ್ರಿ, ನಾವು ಇವತ್ತು ನಾವು ಕಲಿಯೋಣ ಅಧ್ಯಾಯ ಎರಡು ಬಹುಪದೋಕ್ತಿಗಳು. ಈ ಬಹುಪದೋಕ್ತಿ ಅಧ್ಯಾಯದಲ್ಲಿ ಇಂದು ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ನೋಡೋಣ. Welcome to our M K Kannada channel. ಇಂದು ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದರ ಉತ್ತರಗಳನ್ನು ನೋಡೋಣ. ಇಂದು ನೋಡ್ರಿ, ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದನ್ನು ನೋಡೋಣ. ಈಗ ನೋಡ್ರಿ, ಒಂದನೇ ಕ್ವಶನ್ ಏನು ಹೇಳ್ತಾ ಇದೆ? ಈ ಕೆಳಗಿನವುಗಳಲ್ಲಿ ಯಾವುವು ಒಂದು ಚರಾಕ್ಷರವುಳ್ಳ ಬಹುಪದೋಕ್ತಿಗಳಾಗಿವೆ ಮತ್ತು ಯಾವುವು ಅಲ್ಲ, ಕಾರಣ ಸಹಿತ ತಿಳಿಸಿ. ಈಗ ನೋಡ್ರಿ, ಕ್ವಶನ್ ಏನಿದೆ? ಯಾವುವು ಬಹುಪದೋಕ್ತಿಗಳಾಗಿ, ಯಾವುವು ಅಲ್ಲ, ಕಾರಣ ಸಹಿತ ತಿಳಿಸಿ. ಒಂದನೇದು ನೋಡ್ರಿ, ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಏಳು. ಎರಡನೇದು ವೈ ಸ್ಕ್ವೇರ್ ಪ್ಲಸ್ ರೂಟ್ ಎರಡು. ಮೂರನೇದು ನೋಡ್ರಿ, ಮೂರು root T plus T root ಎರಡು. ನಾಲ್ಕನೇದು ವೈ ಪ್ಲಸ್ ಎರಡು ಬೈ ವೈ. ಐದನೇದು ನೋಡ್ರಿ, ಎಕ್ಸ್ ಘಾತ ಹತ್ತು ಪ್ಲಸ್ ವೈ ಘಾತ ಮೂರು ಪ್ಲಸ್ ಟಿ ಘಾತ ಐವತ್ತು. ಈಗ ನೋಡ್ರಿ, ನಾವು ಪರಿಹಾರವನ್ನು ನೋಡೋಣ. ಒಂದನೇದು ನೋಡ್ರಿ, ನಾಲ್ಕು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಏಳು, ಇದು ಒಂದು ಚರಾಕ್ಷರ ಹೊಂದಿದೆ. ಓಕೆನಾ? ಈಗ ಎರಡನೇದು ನೋಡ್ರಿ, ವೈ ಸ್ಕ್ವೇರ್ ಪ್ಲಸ್ ರೂಟ್ ಎರಡು, ಇದು ಕೂಡ ಒಂದು ಚರಾಕ್ಷರವನ್ನು ಹೊಂದಿದೆ. ಮೂರನೇದು ನೋಡ್ರಿ, ಮೂರು root T plus T root ಎರಡು, ಟಿ ಘಾತ ಒಂದು ಡಿವೈಡೆಡ್ ಬೈ ಎರಡು ಪ್ಲಸ್ ಟಿ ರೂಟ್ ಎರಡು, ಇದು ಬಹುಪದೋಕ್ತಿ ಅಲ್ಲ. ಯಾಕೆಂದರೆ ಬೀಜೋಕ್ತಿಯಲ್ಲಿ ಚರಾಕ್ಷರದ ಘಾತವು ಪೂರ್ಣ ಸಂಖ್ಯೆ ಆಗಿರಬೇಕು. ಓಕೆನಾ? ನೆಕ್ಸ್ಟ್ ನೋಡ್ರಿ, ನಾಲ್ಕನೇದು ವಾಯ್ ಪ್ಲಸ್ ಎರಡು ಬೈ ವೈ, ವೈ ಪ್ಲಸ್ ಎರಡು ಬೈ ವೈ ಅಂದರೆ ವಾಯ್ ಘಾತ ಮೈನಸ್ ಒಂದು, ಇದು ಕೂಡ ಬಹುಪದೋಕ್ತಿ ಅಲ್ಲ. ಯಾಕೆಂದರೆ ಬಹುಪದೋಕ್ತಿಯ ಚರಾಕ್ಷರದ ಘಾತವು ಋಣ ಸಂಖ್ಯೆ ಆಗಿರಬಾರದು. ಆದ್ದರಿಂದ ಇದು ಬಹುಪದೋಕ್ತಿ ಅಲ್ಲ. ಈಗ ನೋಡ್ರಿ, ಐದನೇದು ಎಕ್ಸ್ ಘಾತ ಹತ್ತು ಪ್ಲಸ್ ವೈ ಘಾತ ಮೂರು ಪ್ಲಸ್ ಟಿ ಘಾತ ಐವತ್ತು, ಇದು ಮೂರು ಚರಾಕ್ಷರವುಳ್ಳ ಬಹುಪದೋಕ್ತಿಯಾಗಿದೆ. ಓಕೆನಾ? ಈಗ ನೋಡ್ರಿ, ಎರಡನೇ ಪ್ರಶ್ನೆ, ಈ ಕೆಳಗಿನ ಪ್ರತಿಯೊಂದರಲ್ಲಿಯೂ ಎಕ್ಸ್ ಸ್ಕ್ವೇರ್ನ ಸಹಗುಣಕವನ್ನು ಬರೆಯಿರಿ. ಒಂದನೇದು ಎರಡು plus X square plus X, ಎರಡನೇದು ನೋಡ್ರಿ ಎರಡು minus X square plus X cube, ಮೂರನೇದು pi by two X square plus X, ನಾಲ್ಕನೇದು ನೋಡ್ರಿ ರೂಟ್ ಎರಡು ಎಕ್ಸ್ ಮೈನಸ್ ಒಂದು. ಇದಕ್ಕೆ ಪರಿಹಾರವನ್ನು ನೋಡೋಣ ಇವಾಗ.
ಒಂದನೇದು ನೋಡ್ರಿ, ಎರಡು plus x square plus x, x ಸ್ಕ್ವೇರ್ನ ಸಹಗುಣಕ. ನೋಡ್ರಿ, ಇದರಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಇಲ್ಲಿ ಏನಿಲ್ಲ ಅಂದರೆ ಒಂದಿರುತ್ತೆ, ಒಂದು ಅಂತ ಹೇಳಬೇಕು. ಎರಡನೇದು ನೋಡ್ರಿ, ಎರಡು minus x square plus x cube minus x ಇದು ಇದರಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ, ಎಕ್ಸ್ ಸ್ಕ್ವೇರ್ನ ಸಹಗುಣಕ ಏನಿದೆ ರೀ? ಮೈನಸ್ ಒಂದು ಅಂತ ಹೇಳೋಣ. ನೆಕ್ಸ್ಟ್ ನೋಡ್ರಿ, pi by two x square plus x, ಇದರಲ್ಲಿ ನೋಡ್ರಿ ಎಕ್ಸ್ನ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಏನಾಗಿದೆ ರೀ ಇಲ್ಲಿ? ಎಕ್ಸ್ ಸ್ಕ್ವೇರ್ನ ಸಹಗುಣಕ ಪೈ ಬೈ ಟು ಅಂತ ಹೇಳೋಣ, ಓಕೆನಾ? ಈಗ ನೋಡ್ರಿ, ರೂಟ್ ಎರಡು ಎಕ್ಸ್ ಮೈನಸ್ ಒಂದು, ಇದರಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಯಾವುದಾಗಿದೆ ರೀ ಇಲ್ಲಿ? ಇಲ್ಲಿ ಎಕ್ಸ್ ಸ್ಕ್ವೇರ್ ಅನ್ನೋದು ಇರೋದಿಲ್ಲ, ಏನಿಲ್ಲ ಅಂದರೆ ಪ್ಲಸ್ ಝೀರೋ ಎಕ್ಸ್ ಸ್ಕ್ವೇರ್ ಅಂತ ತಗೋಬೇಕು. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಏನಿರುತ್ತೆ ರೀ ಇಲ್ಲಿ? ಝೀರೋ, ಓಕೆನಾ? ಈಗ ನೋಡ್ರಿ, ಮೂರನೇ ಪ್ರಶ್ನೆ, ಡಿಗ್ರಿ ಮೂವತ್ತೈದು ಆಗಿರುವ ಒಂದು ದ್ವಿಪದೋಕ್ತಿಗೆ, ನೆಕ್ಸ್ಟು ಡಿಗ್ರಿ ನೂರು ಆಗಿರುವ ಒಂದು ಏಕಪದೋಕ್ತಿಗೆ ಒಂದೊಂದು ಉದಾಹರಣೆಯನ್ನು ಕೊಡಿ ಅಂತ ಹೇಳಿದ್ದಾರೆ. ಅಲ್ಲಿ ಯಾವುದಾದ್ರೂ ನೀವು ಕೊಡ್ಬೋದು, ಓಕೆನಾ? ನೋಡ್ರಿ, ಈಗ ಪರಿಹಾರ ಅದಕ್ಕೆ ನಾನು ಯಾವುದಾದ್ರೂ ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ, ನೀವು ಕೂಡ ಯಾವುದಾದ್ರೂ ಒಂದು ಕೊಡ್ಬೋದು. ಡಿಗ್ರಿ ಮೂವತ್ತೈದು ಆಗಿರುವ ಒಂದು ದ್ವಿಪದೋಕ್ತಿಯಾದರೆ ಮೂರು ಎಕ್ಸ್ ಘಾತ ಮೂವತ್ತೈದು. ನೋಡ್ರಿ, ಎಕ್ಸ್ ಘಾತ ಮೂವತ್ತೈದು, ಡಿಗ್ರಿ ಮೂವತ್ತೈದು ಮೈನಸ್ ಏಳು, ಇದು ಡಿಗ್ರಿ ಮೂವತ್ತೈದು ಆಗಿರುವ ಒಂದು ದ್ವಿಪದೋಕ್ತಿ. ನೆಕ್ಸ್ಟ್ ಡಿಗ್ರಿ ನೂರು ಆಗಿರುವ ಒಂದು ಏಕಪದೋಕ್ತಿ ಅಂದರೆ ಆರು ಎಕ್ಸ್ ಘಾತ ನೂರು, ಇದು ಡಿಗ್ರಿ ನೂರು ಆಗಿರುವ ಒಂದು ದ್ವಿಪದೋಕ್ತಿ. ಓಕೆ, ಈಗ ನೋಡ್ರಿ, ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ. ಒಂದನೆಯದು ನೋಡ್ರಿ, ಐದು ಎಕ್ಸ್ ಘಾತ ಮೂರು ಪ್ಲಸ್ ನಾಲ್ಕು ಎಕ್ಸ್ ಘಾತ ಎರಡು ಪ್ಲಸ್ ಏಳು ಎಕ್ಸ್. ಎರಡನೇದು ನಾಲ್ಕು ಮೈನಸ್ ವೈ ಸ್ಕ್ವಯರ್. ಮೂರನೇದು ಐದು ಟಿ ಮೈನಸ್ ರೂಟ್ ಏಳು. ನಾಲ್ಕನೇದು ನೋಡ್ರಿ ಮೂರು. ಇದಕ್ಕೆ ಪರಿಹಾರ ನೋಡ್ರಿ ಇವಾಗ ಒಂದನೇದು ಐದು ಎಕ್ಸ್ ಘಾತ ಮೂರು ಪ್ಲಸ್ ನಾಲ್ಕು ಎಕ್ಸ್ ಘಾತ ಎರಡು ಪ್ಲಸ್ ಏಳು ಎಕ್ಸ್, ಈ ಬಹುಪದೋಕ್ತಿಯ ಡಿಗ್ರಿಯು ಮೂರು ಆಗಿದೆ. ಎಕ್ಸ್ ಘಾತ ಮೂರಿದೆಯಲ್ಲ, ಮೂರು ಅಂತ ಹೇಳ ಹೇಳ್ಬೋದು. ಇದರಲ್ಲಿ ಹೇಳೋಣ, ಎಕ್ಸ್ ಘಾತ ಮೂರು ಎನ್ನುವುದು ಈ ಬಹುಪದೋಕ್ತಿಯ ಡಿಗ್ರಿ. ನೆಕ್ಸ್ಟ್ ಎರಡನೇದು ನೋಡ್ರಿ, ನಾಲ್ಕು ಮೈನಸ್ ವೈ ಸ್ಕ್ವಯರ್, ಇದರಲ್ಲಿ ವೈ ಘಾತ ಎರಡು ಇದೆಯಲ್ಲ, ಈ ಬಹುಪದೋಕ್ತಿಯ ಡಿಗ್ರಿ ಎರಡು. ಓಕೆ, ನೆಕ್ಸ್ಟ್ ಥರ್ಡ್ ಒನ್ ನೋಡ್ರಿ, ಐದು ಟಿ ಮೈನಸ್ ರೂಟ್ ಏಳು, ಈ ಬಹುಪದೋಕ್ತಿಯ ಡಿಗ್ರಿ ಟಿದ ಮೇಲೆ ಏನಿಲ್ಲ ಅಂದರೆ ಒಂದಿರುತ್ತೆ, ಓಕೆನಾ? ಟಿ ಈ ಡಿಗ್ರಿ ಒಂದು ಅಂತ ಹೇಳೋಣ ಇಲ್ಲಿ. ನೆಕ್ಸ್ಟ್ ಮೂರು ಮೂರು ಈ ಬಹುಪದೋಕ್ತಿಯ ಡಿಗ್ರಿ ಸೊನ್ನೆ ಪ್ಲಸ್ ಎಕ್ಸ್ ಘಾತ ಸೊನ್ನೆ ಅಂತ ಇರುತ್ತೆ, ಅದನ್ನು ನಾವು ಡಿಗ್ರಿ ಸೊನ್ನೆ ಅಂತ ತಗೊಳ್ಳೋಣ.
ನೆಕ್ಸ್ಟ್ ಐದನೇ ಪ್ರಶ್ನೆಗೆ ಬರ್ರಿ ಇವಾಗ. ಈ ಕೆಳಗಿನವುಗಳನ್ನು ರೇಖಾತ್ಮಕ, ವರ್ಗ ಮತ್ತು ಘನ ಬಹು ದ್ವಿಪದೋಕ್ತಿಗಳಾಗಿ ವರ್ಗೀಕರಿಸಿ. ಈಗ ನೋಡ್ರಿ ಪರಿಹಾರ. ಒಂದನೇದು ನೋಡ್ರಿ, x square plus x x square plus n x ಎನ್ನುವುದು ವರ್ಗ ಬಹುಪದೋಕ್ತಿ. ಎಕ್ಸ್ ಮೈನಸ್ ಎಕ್ಸ್ ಘಾತ ಮೂರು ಎನ್ನುವುದು ಘಾತ ಮೂರು ಇದ್ದಾಗ ಘನ ಬಹುಪದೋಕ್ತಿ. ಓಕೆನಾ? ಇಲ್ಲಿ ನೆಕ್ಸ್ಟ್ ಮೂರನೇದು ನೋಡ್ರಿ, ವಾಯ್ ಪ್ಲಸ್ ವಾಯ್ ಘಾತ ಎರಡು ಪ್ಲಸ್ ನಾಲ್ಕು ಎನ್ನುವುದು ವಾಯ್ ಘಾತ ಎರಡು ಇದೆಯಲ್ಲ, ಇದು ವರ್ಗ ಬಹುಪದೋಕ್ತಿ. ಈಗ ಮೂರನೇದು ನಾಲ್ಕನೇದು ನೋಡ್ರಿ, ಒಂದು ಪ್ಲಸ್ ಎಕ್ಸ್ ಎನ್ನುವುದು ರೇಖಾತ್ಮಕ ಬಹುಪದೋಕ್ತಿ. ಐದನೇದು ನೋಡ್ರಿ, ಮೂರು ಟಿ ಎನ್ನುವುದು ರೇಖಾತ್ಮಕ ಬಹುಪದೋಕ್ತಿ. ಆರು ಘಾತ ಎರಡು ಎನ್ನುವುದು ಕೂಡ ಇದು ವರ್ಗ ಬಹುಪದೋಕ್ತಿ. ಏಳು ಎಕ್ಸ್ ಘಾತ ಮೂರು ಎನ್ನುವುದು ಇಲ್ಲಿ ಘನ ಬಹುಪದೋಕ್ತಿ ಆಗಿದೆ. ಓಕೆನಾ? ಅರ್ಥ ಆಯ್ತಲ್ವ ಇವಾಗ? ಈಗ ನೋಡ್ರಿ, ಈ ನಮ್ಮ ಈ ಇಲ್ಲಿಯವರೆಗೂ ನಮ್ಮ ಚಾನಲನ್ನು, ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.